ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ
ನಮಸ್ಕಾರ ವೀಕ್ಷಕರೇ, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರ ಗೌರವ ಅಧ್ಯಕ್ಷರಾದ ಶ್ರೀನಿವಾಸ್ ರೆಡ್ಡಿ ಹಾಗೂ ಪ್ರದೀಪ್ ರವರ ಸಾರಥ್ಯದಲ್ಲಿ ಹಾಗೂ ಗಿಣಿರವರ ಅಧ್ಯಕ್ಷತೆಯಲ್ಲಿ ಹಾಗೂ ಮನು ಮತ್ತು ಕಾರ್ತಿಕ್ ರವರ ನೇತೃತ್ವದಲ್ಲಿ ಎಂಟನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನ ಹಮ್ಮಿಕೊಳ್ಳಲಾಯಿತು.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ. ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು. ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಬಿಚ್ಚಿದ ಈ ಕತ್ತಿಗೆ ಒರೆಯಂತೆ ನಾವು ಎಂದು, ನಮ್ಮ ಈ ನರನಾಡಿಗೆ ನೀನಾದಿ ಸ್ಫೂರ್ತಿ ಬಿಂದು. ಸಿಂಹಕ್ಕೆ ತಲೆ ಬಗ್ಗದು, ಕನ್ನಡಕ್ಕೆ ಎದೆ ಜಗ್ಗದು, ನುಕ್ಕು ನುಕ್ಕು ಮುನ್ನುಗ್ಗು ನೀ ನಡೆದುದೇ ದಾರಿ.
ಇಲ್ಲಿ ಈ ಭಾಗದಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳು, ಅನೇಕ ಬಹುರಾಷ್ಟ್ರೀಯ ಕಂಪ್ನಿಗಳು ಇಲ್ಲಿ ದೊಡ್ಡ ದೊಡ್ಡ ಆಕಾಶದ ಎತ್ತರಕ್ಕೆ ಬಿಲ್ಡಿಂಗ್ಗಳನ್ನ ಹಾಕೊಂಡು, ಗ್ಲಾಸ್ಗಳನ್ನ ಹಾಕೊಂಡು, ಕನ್ನಡವನ್ನ ಮರೆತು, ಕನ್ನಡತನವನ್ನ ಮರೆತು, ಇಲ್ಲಿ ಕೊಟ್ಟಂತ ಜಮೀನವರನ್ನ ಮರೆತು ಇಲ್ಲಿ ಬೇರೆ ಬೇರೆ ಭಾಷೆಯವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡಿಗರು ಕನ್ನಡ ಅನ್ನುವಂಥ ಮರೆತೋಗಿದ್ದಾರೆ. ಅದಕ್ಕಾಗಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು, ನಮ್ಮ ಗೌರವ ಅಧ್ಯಕ್ಷರು, ನಮ್ಮ ರಕ್ಷಣಾ ವೇದಿಕೆಯ ನಾಯಕರು, ಅದೇ ರೀತಿ ಗಿಣಿಯವರವ್ರ ಜೊತೆ ಅನೇಕ ಜನ ಯುವಕರೆಲ್ಲ ಅವರಿಗೆ ಬೆಂಬಲವನ್ನು ಕೊಡೋದ್ರ ಮುಖಾಂತರ ಕನ್ನಡದ ಸಂಸ್ಕೃತಿಯನ್ನ ಆಚರಣೆ ಮಾಡಲಿಕ್ಕೆ ಮತ್ತೆ ಕನ್ನಡದ ಬಗ್ಗೆ ಇರುವಂತ ಕಳಕಳಿಯನ್ನ ತೋರಿಸ್ಕೊಟ್ಟಿದ್ದಾರೆ. ಅದ್ದೂರಿಯಾಗಿ ರಾಜ್ಯೋತ್ಸವವನ್ನ ಮಾಡೋದ್ರ ಮುಖಾಂತರ, ವೀರಗಾಸೆ, ದೊಡ್ಲು, ಚೆಂಡೆ, ತಮಟೆಗಳನ್ನ ಧರಿಸೋದ್ರ ಮುಖಾಂತರ, ವಾ ಧ್ವಜಾರೋಹಣವನ್ನ ಮಾಡೋದ್ರ ಮುಖಾಂತರ, ಅನ್ನದಾನವನ್ನ ಮಾಡೋದ್ರ ಮುಖಾಂತರ ಅದ್ದೂರಿ ಕನ್ನಡದ ರಾಜ್ಯೋತ್ಸವವನ್ನ ಮಾಡ್ತಾ ಇದ್ದಾರೆ. ಖುಷಿ ಆಗುತ್ತೆ. ಈ ಭಾಗದಲ್ಲಿ ಕನ್ನಡದ ಹೋರಾಟಗಳು, ಕನ್ನಡವನ್ನ ಕೇಳುವಂಥವ್ರು ಕಮ್ಮಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಅದ್ಭುತವಾದಂಥ ಸಂಘಟನೆಯನ್ನು ಹುಟ್ಟಾಕಿ ಕನ್ನಡಿಗರಿಗೆ ಕನ್ನಡಕ್ಕೆ ತೊಂದರೆ ಆದರೆ ನಾವೆಲ್ಲ ಒಟ್ಟಿಗೆ ಇರ್ತೀವಿ, ಈ ಭಾಗಕ್ಕೆ ಬರ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಿದ್ವಿ. ಎಲ್ಲ ಬಹುರಾಷ್ಟ್ರೀಯ ಕಂಪ್ನಿಗಳು ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಕೆಲಸವನ್ನು ಕೊಡೋದ್ರ ಮುಖಾಂತರ ಕನ್ನಡವನ್ನು ಮತ್ತೆ ಕನ್ನಡಿಗರಿಗೆ ಮೊದಲನೇದಾಗಿ ಆದ್ಯತೆಯನ್ನು ಕೊಡಬೇಕನ್ನೋದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಓಕೆ.
ದೇವರ ಬಿಸನಹಳ್ಳಿ ಸರ್ಕಲಲ್ಲಿ ಎಂಟನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಇದು I T B T sector, ಇದೆಲ್ಲ ಕನ್ನಡ ಎಲ್ಲ ಮರ್ತು ಬಿಟ್ಟಿದ್ದಾರೆ. ನಾವಿಲ್ಲಿ ಆಟೋ ಚಾಲಕರು, ಡ್ರೈವರ್ಗಳು ಎಲ್ಲರೂ ಸೇರಿಕೊಂಡು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಶ್ರೀನಿವಾಸ ರೆಡ್ಡಿ ನೇತೃತ್ವದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ.
ಸರ್.
ಬಂದು ನೆಲ, ಭಾಷೆ ಬೆಲೆ ಕೊಡಬೇಕು. ಅವ್ರು ಬೆಲೆ ಕೊಟ್ಟಿಲ್ಲ. ಬರೀ ಗಾಳಿ, ಊಟ ಎಲ್ಲ ಅಂತ ತಗೊಂತ ಇದ್ದಾರೆ ಹೊರತು ಇಲ್ಲಿ ನೆಲಕ್ಕೆ ಬೆಲೆ ಅನ್ನೋದೇ ಇಲ್ಲ, ಮರ್ತ್ಬಿಟ್ಟಿದ್ದಾರೆ ಅವರು. ಕನ್ನಡ ಭಾಷೆಗೆ ಬೆಲೆನೇ ಇಲ್ಲ. ಹಿಂದಿ, ಬರೀ ಹಿಂದಿಮಯ ಆಗ್ಬಿಟ್ಟಿದೆ. ಅದು I T ಸೆಕ್ಟರ್ಲಿ ಕನ್ನಡ ಅನ್ನೋದು ಮರ್ತೇ ಹೋಗ್ಬಿಟ್ಟಿದೆ. ಕನ್ನಡನ ನಾವು ಬಳಸಬೇಕು, ಬೆಳೆಸಬೇಕು. ಇಲ್ಲಿ I T ಸೆಕ್ಟರಲ್ಲಿ sixty percent B B M ಪಿಯಿಂದ, G B ಇಂದ ಸಿಕ್ಸ್ಟಿ ಪರ್ಸೆಂಟ್ ನೇಮ್ ನೇಮ್ ಬೋರ್ಡ್ಗೆ ಇದ್ರೂ ಅವ್ರು ಯೂಸ್ ಮಾಡ್ತಾ ಇಲ್ಲ. ಎಲ್ಲನೂ ಕನ್ನಡಮಯ ಮರ್ತು ಬಿಟ್ಟಿದ್ದಾರೆ. ಕನ್ನಡಮಯ ಮಾಡಬೇಕು ನಾವು. ಫಸ್ಟು ನಾವು ಕನ್ನಡ ಬಳಸಬೇಕು, ಕನ್ನಡ ಉಳಿಸ್ಬೇಕು.
ಸರ್, ನಿಮ್ಮ.